ಮೇಡಮ್, ಪ್ರೊಟೆಸ್ಟ್ ಎಲ್ಲಿವರೆಗೂ ಬಂದಿದೆ? ಸರ್ಕಾರದವರು ಏನು ಹೇಳ್ತಾ ಇದ್ದಾರೆ ಇಲ್ಲಿವರೆಗೂ?
ಇವತ್ತಿಗೆ ನಾಲ್ಕನೇ ದಿನದ್ದು ಮುಷ್ಕರ ಮುಂದುವರಿತಾ ಇದೆ ಮೇಡಮ್. ಸರ್ಕಾರದವ್ರು ಏನಿಲ್ಲ, ನಾವು ಬಜೆಟಲ್ಲಿ ನೋಡಿ ಹೇಳ್ತೀವಿ ಮಾಡ್ತೀವಿ ಅಂತಲೇ ಅಷ್ಟೇ ಭರವಸೆ ಅಷ್ಟೇ ಇದೆ ಮೇಡಮ್. ನಮ್ಗೆ ಇಲ್ಲಿವರೆಗೂ ಯಾವುದು ಲಿಖಿತ ರೂಪ ಕೇಳಿದ್ದೀವಿ, ಇಲ್ಲಿವರೆಗೂ ಏನು ಬಂದಿಲ್ಲ. ಎಲ್ಲ ಅಧಿಕಾರಿಗಳೆಲ್ಲ ಬಂದಿದ್ದಾರೆ, ಮನವಿ ಎಲ್ಲ ಸ್ವೀಕರಿಸಿದ್ದಾರೆ. ಸರ್ಕಾರದ ಹಂತದಲ್ಲಿ ಮಾತಾಡ್ತೀವಿ, ನೀವು ಮುಷ್ಕರ ಹಿಂಪಡೀರಿ ಅಂತ ಹೇಳಿದ್ರು. ಬಟ್ ನಾವು ಯಾವುದು ಒಪ್ಕೊಂಡಿಲ್ಲ. ಮುಷ್ಕರ ಮುಂದುವರಿತಾ ಇದೆ ಮೇಡಮ್.
ಅವ್ರೇನಾದ್ರೂ ನಿಮ್ಮ ಬೇಡಿಕೆಗಳನ್ನ ಈಡೇರಿಸದಲೇ ಇದ್ರೆ ಮುಷ್ಕರ ಎಲ್ಲಿವರೆಗೂ ಮುಂದುವರಿಯುತ್ತೆ ಅಂತ?
ಅವರು ನಮ್ಮ ಬೇಡಿಕೆ ಈಡೇರ್ಸೋವರೆಗೂ ನಾವು ಇಲ್ಲೇ ಕೂತಿರ್ತೀವಿ ಮೇಡಮ್. ಅದೆಷ್ಟು ದಿವಸ ಆಗಿರ್ಬೋದು, 15 ದಿನನೂ ಆಗಿರ್ಬೋದು, ಒಂದು ತಿಂಗಳೇ ಆಗಿರ್ಬೋದು, ನಾವು ಫಿಕ್ಸ್ ಆಗಿ ಬಂದ್ಬಿಟ್ಟಿದ್ದೀವಿ ಇಲ್ಲಿ. ಹೋಗಲೇಬಾರ್ದು, ನಮ್ಮ ಬೇಡಿಕೆ ತೊಗೊಂಡೇ ನಾವು ಮನೆಗೆ ಹೋಗಬೇಕು ಅಂತ ಹೇಳಿ ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ದೀವಿ ಮೇಡಮ್.
ಅಂದ್ರೆ ಈ ಉರಿ ಬಿಸಿಲಲ್ಲಿ ಚಿಕ್ಕ ಚಿಕ್ಕ ಮಕ್ಳನ್ನ ಕರ್ಕೊಂಡೆಲ್ಲ ಬಂದ್ಬಿಟ್ಟಿದಾರಲ್ವಾ, ಕಷ್ಟ ಆಗುತ್ತಲ್ವಾ ಮೇಡಮ್?
ಕಷ್ಟ ಆಗುತ್ತೆ ಮೇಡಮ್. ಪ್ರೆಗ್ನೆಂಟ್ ಇದ್ದಾರೆ, ಗರ್ಭಿಣಿ ಇದ್ದಾರೆ, ಬಾಣಂತಿ ಇದ್ದಾರೆ, ಹ್ಯಾಂಡಿಕ್ಯಾಪ್ಟ್ ಬಂದಿದ್ದಾರೆ, ವಯಸ್ಸಾಗಿರೋರು ಇದ್ದಾರೆ, ಚಿಕ್ಕ ಮಕ್ಕಳು ಕರ್ಕೊಂಬಂದಿದ್ದಾರೆ. ನೈಟು ಚಳಿ, ಬೆಳಗ್ಗೆ ಇದ್ದರೆ ಬಿಸಿಲು, ಮಧ್ಯಾಹ್ನ ಇದರಲ್ಲಿ ಹಿಮ ಬೀಳ್ತಾ ಇದೆ, ಮಕ್ಕಳ ಮೇಲೆಲ್ಲ ಹಿಮ ಬೀಳ್ತಿದೆ. ಆರೋಗ್ಯ ತುಂಬ ಎಲ್ಲರಿಗೂ ಹದಗೆಟ್ಟಿದೆ. ಎಲ್ಲ ಹಾಸ್ಪಿಟ್ಲು ಕರ್ಕೊಂಡೋಗಿ ಕರ್ಕೊಂಡೋಗಿ ನಾವು ಬರ್ತಿದ್ದೀವಿ, ಪೊಲೀಸ್ನವರು ಕರ್ಕೊಂಡೋಗಿದ್ದಾರೆ. ಯಾರಿಗಾದ್ರೂ ಹೆಚ್ಚು ಕಡಿಮೆ ಆದರೆ ಸರ್ಕಾರನೇ ನೇರ ಹೊಣೆ ಮೇಡಮ್ ಇದಕ್ಕೆ.
ಅಂದ್ರೆ ನಾಳೆ ಕೂಡ ಇಲ್ಲಿ ಬೇರೆ ಒಂದು ಪ್ರೊಟೆಸ್ಟ್ ಇರೋದ್ರಿಂದ ನಿಮ್ಮ ಪ್ರೊಟೆಸ್ಟ್ ಅನ್ನು ಯಾವ ರೀತಿ ಎಲ್ಲಿ ನಡೆಸ್ಬೇಕು ಅನ್ಕೊಂಡಿದ್ದೀರಾ?
ಅದೇ ನಾಳೆ ಪ್ರೊಟೆಸ್ಟ್ ಇದೆಯಂತೆ, ನಾವು ಅದಕ್ಕೆ ಪಕ್ಕದಕ್ಕೆ ಶಿಫ್ಟ್ ಮಾಡಿಕೊಂಡು ನಾವು ಮುಷ್ಕರ ಮುಂದುವರಿಸ್ತೀವಿ ಅಂತ ಪೊಲೀಸ್ನವ್ರಿಗೆ ಹೇಳಿದ್ದೀವಿ. ಅವ್ರು ಬೆಳಗ್ಗೆಯಿಂದ ನಮ್ಗೆ ಹಿಂಸೆ ಕೊಡ್ತಾ ಇದ್ದಾರೆ, ನೀವು ಖಾಲಿ ಮಾಡಬೇಕು, ನಾಳೆ ಒಂದು ಪ್ರೊಟೆಸ್ಟ್ ಬೇರೆದಿದೆ ಅಂತ ಹೇಳಿ. ಯಾಕೆ ಅದಕ್ಕೋಸ್ಕರ ನಾವು ಆಯಿತು, ನಾವು ಮುಷ್ಕರ ಅಂತೂ ಹಿಂಪಡಿಯಲ್ಲ, ಪಕ್ಕಕ್ಕೆ ಹಾಕ್ಕೊಂಡು ನಾವು ಮುಂದುವರಿಸ್ತೀವಿ ಅಂತ ಹೇಳಿ ಅವ್ರಿಗೆ ಹೇಳಿಕೆ ಕೊಟ್ಟಿದ್ದೀವಿ ಮೇಡಮ್.
ಮೇಡಮ್, ಕಳೆದ 4 ದಿನದಿಂದ ಯಾವೊಬ್ಬ ಅಧಿಕಾರಿ ಆಗ್ಲಿ ಅಥವಾ ಸಚಿವರಾಗ್ಲಿ ಯಾರೂ ಬಂದಿಲ್ಲ ನಿಮ್ಮನ್ನ ಮಾತನಾಡ್ಸುವಂತ ಪ್ರಯತ್ನ ಮಾಡಿಲ್ವಾ?
ಇಲ್ಲ ಮೇಡಮ್, ಮಾತಾಡ್ಸಿದ್ದಾರೆ, ಬಂದಿದ್ದಾರೆ, ನಮ್ಮ ಮನವಿನೂ ಸ್ವೀಕರಿಸಿದ್ದಾರೆ. ಅವ್ರು ಹೇಳೋದು ಸರ್ಕಾರದ ಹಂತದಲ್ಲಿ ಮಾತಾಡಿ ಮುಂದಿನ ದಿನಕ್ಕೆ ನಾವು ನಿಮಗೆ ತೀರ್ಮಾನ ಹೇಳ್ತೀವಿ ಅಂತ ಹೇಳ್ತಿದ್ದಾರೆ. ಬರೀ ಭರವಸೆ ಅಲ್ಲ ಮೇಡಮ್, ಅದು ತೀರ್ಮಾನ ಏನಲ್ಲ, ಭರವಸೆ ಅಲ್ವಾ? ಹಾಗಾಗಿ ನಾವು ಹಿಂಪಡಿತಾ ಇಲ್ಲ.
ಈ ಹಿಂದೆ ಆಶಾ ಕಾರ್ಯಕರ್ತೆಯರು ಕೂಡ ಪ್ರೊಟೆಸ್ಟ್ ಮಾಡಿದ್ರು. ಅವ್ರು ಸ್ವಲ್ಪ ದಿನ ಆದ್ಮೇಲೆ ಅವರ ಬೇಡಿಕೆಯನ್ನ ಸರ್ಕಾರ ಈಡೇರಿಸಿದೆ. ನಿಮಗೆ ನಿಮ್ಮ ಬೇಡಿಕೆಯನ್ನು ಈಡೇರಿಸಬಹುದು ಅನ್ನೋ ನಂಬಿಕೆ ಇದೆಯಾ?
ನಂಬಿಕೆ ಇಲ್ಲ, ಅದಕ್ಕೆ ಕೂತಿರೋದು. ನಂಬಿಕೆ ಇದ್ದಿದ್ರೆ ಅವ್ರು ಭರವಸೆ ಕೊಟ್ಟಾಗಲೇ ಹೋಗ್ಬಿಡ್ತಿದ್ವಿ. ಯಾಕೆಂದರೆ ಇಲ್ಲಿ ಇಷ್ಟು ಜನ ಮಹಿಳೆಯರು ಇದ್ದೀವಲ್ಲ, ಅವ್ರ ಸುರಕ್ಷತೆ ಏನಿದೆ, ಅಲ್ಲಿ ನೀರಿನ ವ್ಯವಸ್ಥೆ, ಶೌಚಾಲಯದ ವ್ಯವಸ್ಥೆ, ಊಟದ ವ್ಯವಸ್ಥೆ ಏನು ಮಾಡ್ಕೊಂಡಿದ್ದಾರೆ ಅಂತ ಕೂಡ ಸರ್ಕಾರ ಇಲ್ಲಿವರೆಗೂ ಗಮನಿಸಲೇ ಇಲ್ಲ. ಗಮನಿಸಿದ್ರೆ ನಮ್ಮನ್ನು ಇಷ್ಟು ದಿವಸ ಇಲ್ಲಿ ಕೂರಿಸ್ತಾ ಇರಲಿಲ್ಲ. ಅದೊಂದು ಸ್ವಲ್ಪ ಬೇಜಾರಿದೆ. ಯಾಕೆಂದರೆ ಹೆಣ್ಮಕ್ಳು ಓಟ್ ಬೇಕು, ಹೆಣ್ಮಕ್ಳು ಅವ್ರು ಏನು ಹೇಳಿದ್ರು ಕೆಲಸಕ್ಕೆ ಬೇಕು. ನಾವು ಇಲ್ಲಿ BLO ಕೆಲಸ ಎಲ್ಲ ಮಾಡೋದು ನಾವು ಹೆಣ್ಮಕ್ಳನ್ನೇ. ಗೃಹಲಕ್ಷ್ಮಿ ಯೋಜನೆದಾಗಿರ್ಬೋದು, ಆ ಸರ್ವೆನೂ ನಾವೇ ಮಾಡಿಕೊಟ್ಟಿದ್ದೀವಿ. ಆರೋಗ್ಯ ಇಲಾಖೆದು ಸರ್ವೆ ಮಾಡಿಕೊಟ್ಟಿದ್ದೀವಿ. ಪ್ರತಿಯೊಂದು ದಾಖಲೆ ಕೊಡೋದಕ್ಕೆ ಹೆಣ್ಮಕ್ಳು ಬೇಕು. ಅವ್ರ ಆರೋಗ್ಯ ವಿಚಾರಿಸೋಕ್ಕಾಗಲಿ ನಾವು ಇಲ್ಲಿ ಕೂತಿದ್ದೀವಿ, ನಮ್ಮ ಬೇಡಿಕೆಗೆ ಹೇಳ್ಕೊಂಡು ಅವ್ರದ್ದೊಂದು ಬೇಡಿಕೆ ಈಡೇರಿಸ್ಬೇಕು, ಅವ್ರನ್ನ ಮನೆ ಕಡೆ ಕಳಿಸ್ಬೇಕು ಅನ್ನೋದು ಸರ್ಕಾರಕ್ಕಿಲ್ಲ. ಅದು ಯಾಕೆ ಅಂತಲೇ ಗೊತ್ತಾಗ್ತಾ ಇಲ್ಲ. ನಮ್ಮ ಹೆಣ್ಮಕ್ಳನ್ನ ಯಾಕೆ ಈ ಥರ ನಡ್ಸ್ಕೋತಿದೆ ಸರ್ಕಾರ ಅಂತ ಗೊತ್ತಿಲ್ಲ ಮೇಡಮ್.